ಶಿವಶಂಕರಣ್ಣಂಗೆ ಕೇಳಿದೆ, ಇಲ್ಲ ಎಲ್ಲ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಊಟದ ವ್ಯವಸ್ಥೆ ಆಗಿದೆ ಅಂತಕ್ಕಂಥದ್ದು ಹೇಳಿದ ಮೇಲೆ ನನಗೂ ಸಮಾಧಾನ ಆಯಿತು. ಒಂದು ಹತ್ತು ನಿಮಿಷ ನಾನು ಸಮಯ ತೆಗೆದುಕೊಂಡು ನಿಮ್ಮ ಮುಂದೆ ಮಾತನಾಡ್ಬೋದು ಅಂತಕ್ಕಂಥದ್ದು ಅನ್ಕೊಂಡಿದ್ದೇನಣ್ಣ. ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷರು ರಶ್ಮಿ ರಾಮೇಗೌಡರ ಅಕ್ಕ ಅವರು ಬಂದಿದ್ದಾರೆ. ಮತ್ತು ದಾವಣಗೆರೆ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದಪ್ಪನವರು ಅವರು ಕೂಡ ಇಲ್ಲೇ ಇದ್ದಾರೆ, ಹಿರಿಯಕರು. ಮತ್ತು ತುಮಕೂರಿನ ಜಿಲ್ಲಾಧ್ಯಕ್ಷರು ಆರ್ ಸಿ ಅಂಜನಪ್ಪನವರು ಕೂಡ ಬಂದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯಕರು ಯಶೋಧರಣ್ಣವರು ಕೂಡ ಆಗಮಿಸಿದ್ದಾರೆ. ಒಟ್ಟಾರೆಯಾಗಿ ಈ ರಾಜ್ಯ ಪ್ರವಾಸದ ಹಿನ್ನೆಲೆಯಲ್ಲಿ ಎಲ್ಲ ರಾಜ್ಯ ಮಟ್ಟದ ಹಿರಿಯ ಮುಖಂಡರುಗಳು ಪಕ್ಷವನ್ನ ತೆಳಮಟ್ಟದಿಂದ ಕಟ್ತೇವೆ, ಕಟ್ಟಲೇಬೇಕು ಅಂತಕ್ಕಂಥ ಸವಾಲನ್ನ ಸ್ವೀಕಾರ ಮಾಡಿ ಹೊರಟಿದ್ದಾರೆ. ಒಂದು, ನಾನು ಈ ಸಂದರ್ಭದಲ್ಲಿ ಹರಿಹರ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳಲ್ಲಿ ಶಿವಶಂಕರಣ್ಣವರ ಎದುರುಗಡೆ ಒಂದು ಕಳಕಳಿಯಾದಂಥ ಒಂದು ಮನವಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಪಕ್ಷವನ್ನ ಎಂಥ ಕಷ್ಟ ಕಾಲದಲ್ಲೂ ಕೂಡ ನೀವು ಯಾರು ಕೂಡ ಧೃತಿಗೆಡದಿರ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದೀರಣ್ಣ. ಆದರೆ ಇವತ್ತು ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದೆ. ಅದರಲ್ಲಿ ಬಹುದೊಡ್ಡ ಸವಾಲು ಕಳೆದ ಸಂಸತ್ ಚುನಾವಣೆಯಲ್ಲಿ ನಾವು ಮತ್ತೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಪಕ್ಷದ ವರಿಷ್ಠರ ಒಂದು ತೀರ್ಮಾನ ನಮ್ಮ ದೇಶದ ಪ್ರೀತಿಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಅವರ ಹನ್ನೊಂದು ವರ್ಷದ ಆಡಳಿತ ವೈಖರಿಯನ್ನು ನೋಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜನತಾದಳ ಪಕ್ಷವೂ ಕೂಡ ಎನ್ ಡಿ ಎಯ ಒಂದು ಮಿತ್ರಕೂಟದ ಭಾಗವಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಹಕಾರವನ್ನು ಕೊಡಬೇಕು, ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ ಬಳಿಕ ಇವತ್ತು ನಮ್ಮ ಮುಂದೆ ಅನೇಕ ಸವಾಲುಗಳು ಎದುರಾಗಿದೆ. ಇವೆಲ್ಲ ಸವಾಲಿಗೆ ನಾವು ಉತ್ತರವನ್ನು ಕೊಡಬೇಕು ಅಂತಕ್ಕಂಥದ್ದಾದರೆ ತಳಮಟ್ಟದಿಂದ ಪಕ್ಷವನ್ನು ನಾವು ಕಟ್ತಕ್ಕಂಥ ಕೆಲಸ ಮಾಡಲೇಬೇಕಾಗಿದೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ನಿಮ್ಮ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ನೀವು ಯಾವ ರೀತಿ ಈ ಪಕ್ಷವನ್ನು ಬೇರೆ ಮಟ್ಟದಿಂದ ಮತ್ತೆ ಹೋರಾಟದ ಹಿನ್ನೆಲೆಯಲ್ಲಿ ಸ್ಥಾಪನೆ ಮಾಡ್ತಿರೋ, ಅಷ್ಟು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೀಟ್ ಹಂಚಿಕೆ ವಿಚಾರವಾಗಿ ಒಂದು ಮೇಲ್ಗೈಯನ್ನು ಸಾಧಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಹೋರಾಟ, ನಿಮ್ಮೆಲ್ಲರ ಶ್ರಮ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿದ್ದೇನಣ್ಣ. ನಾನು ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಈ ಪಕ್ಷದ ಕಾರ್ಯಕರ್ತನಾಗಿ ಪ್ರತಿನಿಧಿಸ್ತಾ ಇದ್ದೇನೆ. ಹಾಗಾಗಿ ಇದಕ್ಕಿಂತ ನಾನು ಹೆಚ್ಚು ಗೊಂದಲದ ಒಂದು ವಾತಾವರಣದ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ದಯಮಾಡಿ ನೀವು ಎಲ್ಲ ಸೂಕ್ಷ್ಮತೆಗಳನ್ನ ಪರಿಗಣನೆಗೆ ತಗೊಳ್ತೀರಾ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮುಂದಿನ ವಿಧಾನಸಭಾ ಚುನಾವಣೆ ಇನ್ನೂ ಮೂರು ವರ್ಷ ಇದೆ. ಅದಕ್ಕಿಂತ ಪೂರ್ವದಲ್ಲಿ ನಾವು ಎದುರು ನೋಡ್ತಕ್ಕಂಥದ್ದು ಡಿಸೆಂಬರು ಜನವರಿ ತಿಂಗಳಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಮ್ಮ ಕಣ್ಣು ಮುಂದೆ ನಾವೆಲ್ಲರೂ ಏನು ಎದುರು ನೋಡ್ತಾ ಇದ್ದೇವೆ. ಇದು ಪಕ್ಷದ ಕಾರ್ಯಕರ್ತರ ಚುನಾವಣೆ. ಪಕ್ಷದ ಕಾರ್ಯಕರ್ತರು ಯಾವುದೇ ಪಕ್ಷಕ್ಕಾಗಲಿ ನೀವೆಲ್ಲರೂ ಬೇರುಗಳಿದ್ದಾಗೆ ಯಾವ ರೀತಿಯಾದಂಥ ಗುಣಮಟ್ಟವಾದಂಥ ಬೀಜವನ್ನು ನೀವು ಬಿತ್ತನೆ ಮಾಡ್ತೀರೋ ಅದು ಒಂದು ದೊಡ್ಡ ಎಮ್ಮರವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾಡಿನ ಏಳುವರೆ ಕೋಟಿ ಕನ್ನಡಿಗರಿಗೆ ಒಂದು ನೆರಳಾಗಿ ಪರಿವರ್ತನೆ ಆಗ್ತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಕರ್ತ ಬಂಧುಗಳು ನೀವೆಲ್ಲರೂ ಕೂಡ ಸಮಾಜಮುಖಿಯ ಕೆಲಸಗಳನ್ನ ಇವತ್ತು ಪಕ್ಷದ ಕಾರ್ಯಕರ್ತರಾಗಿ ನೀವೆಲ್ಲರೂ ಹಿಂದಿನಿಂದನೂ ಮಾಡ್ಕೊಂಡು ಬಂದಿದ್ದೀರಿ, ಮುಂದೆನೂ ಕೂಡ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ನಾವು ಈಗಾಗಲೇ ಜೂನ್ ಹದಿನಾರನೇ ತಾರೀಕು ನನ್ನ ಪ್ರವಾಸ ಎಲ್ಲ ನನ್ನ ರಾಜ್ಯ ಮಟ್ಟದ ಹಿರಿಯ ನಾಯಕರ ಬೆಂಬಲದೊಂದಿಗೆ, ಆಶೀರ್ವಾದದೊಂದಿಗೆ, ಅವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನ ಬಹಳ ಯಶಸ್ವಿಯಾಗಿ ಮಾಡ್ತಾನೆ ಬಂದಿದ್ದೇವೆ. ಇವತ್ತು ವಿಶೇಷವಾಗಿ ಐವತ್ತನೇ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲನ್ನು ಇಟ್ಟಿದ್ದೇನೆ. ಮೊದಲನೇ ಹಂತದಲ್ಲಿ ಹಲವಾರು ಜಿಲ್ಲೆಗಳು, ಬಹುತೇಕ ತಾಲೂಕುಗಳನ್ನ ಪಟ್ಟಿಯನ್ನ ಮಾಡಿ ಅಲ್ಲಿ ಸದಸ್ಯತ್ವ ನೋಂದಣಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತೇನು ಬಂದು ನಿಂತಿದ್ದೇನಣ್ಣ. ಇದು ಕೇವಲ ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು. ಶಿವಶಂಕರಣ್ಣ ಅವ್ರಿಗೆ ಪ್ರಾರಂಭಿಕ ಹಂತದಲ್ಲೂ ಮನವಿಯನ್ನ ಮಾಡಿದ್ದೇನೆ, ಮತ್ತೊಮ್ಮೆ ಮನವಿಯನ್ನ ಮಾಡ್ತೇನೆ.
ನಾನು ಒಂದು ಮಾತು ಐವತ್ತು ಕ್ಷೇತ್ರಗಳಿಗೆ ಏನು ಹೋಗಿ ಬಂದಿದ್ದೇನೆ, ಸುಮ್ಮನೆ ವೇದಿಕೆಗಳಲ್ಲಿ ನಿಂತು ನಾವು ಭಾಷಣ ಮಾಡಿ ಹೋಗೋದ್ರಿಂದ ಪಕ್ಷ ಸಂಘಟನೆ ಆಗ್ಲಿಕ್ಕಿಲ್ಲ, ಇದು ಕೂಡ ವಾಸ್ತವ. ನಾವು ಹೋದ ಬಳಿಕ ಅದನ್ನ ನೀವು ಯಾವ ರೀತಿ ಒಂದು ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡಿದ್ದೀರಿ ನಿಮ್ಮ ಹೃದಯಕ್ಕೆ, ಈ ಒಂದು ಪಕ್ಷ ಸಂಘಟನೆಯ ವಿಚಾರದಲ್ಲಿ ನೀವು ಎಷ್ಟು ಸಂಕಲ್ಪವನ್ನು ತೊಟ್ಟು ಮುಂದಿನ ದಿನಗಳಲ್ಲಿ ಮಿಸ್ಡ್ ಕಾಲ್ ಮೆಂಬರ್ಶಿಪ್ ಪ್ರಕ್ರಿಯೆಯಲ್ಲಿ ಕನಿಷ್ಠ ಪಕ್ಷ ನನಗೆ ಮಿಸ್ಡ್ ಕಾಲ್ ಕೊಡ್ತಕ್ಕಂಥ ಸಂಖ್ಯೆ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ನೀವು ಮಿಸ್ಡ್ ಕಾಲ್ ಕೊಟ್ಟ ಬಳಿಕ ನಿಮ್ಮ ಫೋನ್ ನಂಬರಿಗೆ ಒಂದು ಫಾರಂ ಬರುತ್ತೆ. ಅದೇನು ಬಹಳ ತಲೆ ಕೆಚ್ಕೊಂಡು ಆ ಫಾರಮ್ನ ಫಿಲಪ್ ಮಾಡ್ತಕ್ಕಂಥದ್ದೇನಿಲ್ಲ, ಬಹಳ ಸುಲಭವಾಗಿರ್ತಕ್ಕಂಥ ಫಾರ್ಮು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಊರು ಅಥವಾ ನಿಮ್ಮ ಬೂತ್ ನಂಬರು, ನೀವು ಪುರುಷರು ಅಥವಾ ಮಹಿಳೆಯರು, ನಿಮ್ಮ ವಯಸ್ಸು, ಇಷ್ಟೇ ಕೇಳ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ನೀವೇನಾದರೂ ನಿಮ್ಮ ಫೋಟೋವನ್ನು, ಯಾಕೆಂದರೆ ಇವತ್ತೆಲ್ಲರೂ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಎಲ್ಲ ಸೆಲ್ಫಿ ಕಾಲ, ಸೆಲ್ಫಿ ತಗೊಂಡು ಬೇಕಾದರೆ ನಿಮ್ಮ ಫೋಟೋವನ್ನು ಹಾಕ್ಬೋದು. ಕನಿಷ್ಠ ಪಕ್ಷ ಹಣ ಶಿವಶಂಕರಣ್ಣ ಅವ್ರಿಗೆ ಮತ್ತೆ ಮನವಿ ಮಾಡ್ತಕ್ಕಂಥದ್ದು, ಪ್ರತಿ ತಾಲೂಕಿನಲ್ಲೂ ಫಾರ್ಮನ್ನು ಫಿಲ್ ಮಾಡ್ತಕ್ಕಂಥದ್ದು. ಇಪ್ಪತ್ತು ಸಾವಿರ ಜನನಾದರೂ ಇವತ್ತು ಫಾರಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಇವತ್ತಿಂದ ಕಾರ್ಯೋನ್ಮುಖರಾಗಿ ಇದನ್ನ ಒಂದು ಸಂಕಲ್ಪ ತೊಟ್ಟಿ ನಮಗೆ ಪಕ್ಷಕ್ಕೆ ಒಂದು ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ದಾವಣಗೆರೆ ಜಿಲ್ಲೆನಲ್ಲಿ ಹರಿಹರ ತಾಲೂಕಿನ ಕಾರ್ಯಕರ್ತ ಬಂಧುಗಳು ಪಕ್ಷಕ್ಕೆ ಒಂದು ಉಡುಗೊರೆಯಾಗಿ ಕೊಡಬಹುದಾ ಅಂತಕ್ಕಂಥದ್ದನ್ನ ಕೇಳಲಿಕ್ಕೆ ಬಯಸ್ತೇನೆ. ನಾವು ನಾನು ಹೆಚ್ಚು ನಾನು ಹೆಚ್ಚು ನಿಮಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಇದೇ ಕೆಲಸ ಮಾಡಿ ಅಂತಲೂ ನಾನು ಕೇಳಲಿಕ್ಕಿಲ್ಲ. ಯಾಕೆಂದರೆ ನೀವು ಕೂಡ ವ್ಯಾಪಾರಗಳು, ವಹಿವಾಟುಗಳು, ರೈತರು ಇರ್ತೀರಿ. ಇವತ್ತು ನೋಡಿ ನಾಟಿ ಆಗ್ತಕ್ಕಂಥದ್ದು ಈಗಾಗಲೇ ಪ್ರಾರಂಭ ಆಗಿಬಿಟ್ಟಿದೆ. ಆದರೂ ಕೂಡ ನನಗೆ ಶಿವಶಂಕರಣ್ಣ ಅವರು ಹೇಳಿದ್ರು, ಒಂದು ವಾರದಿಂದನೂ ಹೇಳಿದ್ರು, ಇಲ್ಲ ಈ ಸಂದರ್ಭದಲ್ಲಿ ಈ ಸಮಯ ನಮ್ಮ ರೈತರು ನಾಟಿ ಆಗ್ತಕ್ಕಂಥದ್ರಲ್ಲಿ ಅವರು ತೊಡಗಿಸ್ಕೊಂಡಿರ್ತಾರೆ, ಇನ್ಯಾವತ್ತಾದರೂ ಮುಂದೆ ಇನ್ನೊಂದು ಡೇಟ್ ಕೊಡ್ಲಿಕ್ಕೆ ಆಗ್ತದ ಅಂತಕ್ಕಂಥದ್ದು ಕೇಳಿದಾಗ ಶಿವಶಂಕರಣ್ಣ ದಯಮಾಡಿ ಈ ತಿಂಗಳ ಒಳಗಡೆ ಎಲ್ಲವನ್ನ ಕೂಡ ಮುಕ್ತಾಯ ಮಾಡಬೇಕಾಗ್ತದೆ, ಇದನ್ನ ಬಹಳ ಮುಂದೂಡಿಕೆ ಮಾಡ್ತಕ್ಕಂಥದಕ್ಕೆ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿ ಇದೆ, ದಯಮಾಡಿ ನೀವು ಇವತ್ತೇ ಮಾಡಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲ ಮಾಡ್ತೇನೆ ಬನ್ನಿ ಅಂತ ಸ್ವಾಗತ ಮಾಡಿದ್ರು. ಅದನ್ನೇ ಶಿವಶಂಕರಣ್ಣ ಅವ್ರು ಹೇಳ್ತಾ ಇದ್ರು. ನಾನು ಕೂಡ ಅವ್ರಿಗೆ ಹೇಳಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ನಮಗೆ ಬೈಕ್ ರ್ಯಾಲಿ ಮಾಡುವ ಮೂಲಕ ಇವತ್ತು ತಾಲೂಕಿನ ಕಾರ್ಯಕರ್ತ ಬಂಧುಗಳು ಈ ಪಕ್ಷದ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನು ನೀವು ದೊಡ್ಡ ಮಟ್ಟದಲ್ಲಿ ಇವತ್ತೇನು ತೋರಿಸಿದ್ದೀರಿ. ಆದರೆ ಈ ಅಭಿಮಾನ ಒಂದು ಫಲಿತಾಂಶವಾಗಿ ಫಲವಾಗಿ ಇವತ್ತು ನಮ್ಮ ಮುಂದೆ ಬಂದು ನಿಂತ್ಕೊಳ್ಬೇಕು ಅಂತಕ್ಕಂಥದ್ದಾದರೆ ಇಪ್ಪತ್ತು ಸಾವಿರ ಕನಿಷ್ಠ ಪಕ್ಷ ಇವತ್ತು ಫಾರ್ಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಆಮೇಲೆ ಇನ್ನೊಂದಣ, ಈಗ ನೀವು ಎಷ್ಟು ಫಾರ್ಮನ್ನು ಫಿಲ್ ಮಾಡಿದ್ದೀರಿ ಅಥವಾ ಎಷ್ಟು ಮಿಸ್ಡ್ ಕಾಲ್ಗಳು ಇವತ್ತು ಇಡೀ ರಾಜ್ಯದಲ್ಲಿ ಬಂದಿದೆ ಅಂತಕ್ಕಂಥದ್ದು ಇವತ್ತು ನನ್ನ ಜೇಬ್ನಲ್ಲೇ ಇದೆ. ಎಲ್ಲವೂ ಕೂಡ ಟೆಕ್ನಾಲಜಿ ಬೇಸ್ಡ್ ಅಪ್ಲಿಕೇಶನ್ಗಳನ್ನ ಇವತ್ತು ನಾವು ಇದು ಮೊದಲನೇ ಬಾರಿ ನಮ್ಮ ಪಕ್ಷದಲ್ಲಿ ಅಳವಡಿಕೆಯನ್ನು ಮಾಡ್ಕೊಂಡಿದ್ದೇವೆ. ಹೊಸ ತಂತ್ರಜ್ಞಾನವನ್ನು ಇವತ್ತು ದೂರವಾಣಿ ಮೂಲಕ ನಾವು ಅದನ್ನು ಎಲ್ಲವನ್ನ ರಿಪೋರ್ಟ್ ತೆಗೆದುಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಎಷ್ಟು ಮಿಸ್ಡ್ ಕಾಲ್ ಆಗಿದೆ, ಎಷ್ಟು ಫಾರ್ಮ್ ಫಿಲ್ ಆಗಿದೆ, ಎಲ್ಲವೂ ಕೂಡ ಬ್ಯಾಕ್ ಎಂಡ್ ಆಫೀಸ್ನಲ್ಲಿ ಈಗಾಗಲೇ ಆಫೀಸ್ನಲ್ಲಿ ಎಲ್ಲವೂ ಕೂಡ ಇದೆ ಅಣ್ಣ. ಆದರೆ ಇವತ್ತಿನಿಂದ ನೀವು ಒಂದು ಸ್ವಲ್ಪ ಶಿವಶಂಕರಣ್ಣ ಅವರ ನಾಯಕತ್ವದಡಿ ನೀವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಇವತ್ತೇನು ಚಾಲನೆ ಕೊಟ್ಟಿದ್ದೀರಿ. ಇನ್ನು ಮೂವತ್ತು ದಿನದಲ್ಲಿ ದಯಮಾಡಿ ನೀವೆಲ್ಲರೂ ಇದಕ್ಕೆ ಒಂದು ಒಳ್ಳೆಯ ಸಂಖ್ಯೆ ಮುಟ್ತಕ್ಕಂಥದಕ್ಕೆ, ಗುರಿ ಮುಟ್ತಕ್ಕಂಥದಕ್ಕೆ ನೀವೆಲ್ಲರೂ ಹೋರಾಟ ಮಾಡ್ತೀರಾ ಅಂತಕ್ಕಂಥದ್ದು ನಂಬಿದ್ದೇನಣ್ಣ.